ಇಲ್ಲಿ ಹೊರಗಡೆಗೆ ಲಿವರ್ ಬೇರೆ ತರ ಕಾಣುತ್ತೆ ನಿಮ್ಗೆ. ಇಲ್ಲಿ ನೋಡಿ ಲಿವರ್ ಯಾವ ತರ ಇದೆ ಅಂದ್ರೆ, ಹಾ, ಇದು ಲಿವರ್, ಲಿವರ್ ಇದು ತೋರಿಸ್ತೀನಿ.
ಲಿವರ್ ಅದು? ಯಾವ್ದು?
ಲಯನ್
ಲಯನ್ ಲಿವರ್ ನಾನು ನೋಡ್ತಾ ಇರೋದು ಇವಾಗ.
ಹಾ, ಲಯನ್ ಲಿವರ್ ಹೌದು.
ಇದ್ರಲ್ಲಿ ಏನಾದ್ರು ಬ್ಯಾಕ್ಟೀರಿಯಾ ಏನಾದ್ರು ಇದ್ರೆ ಗೊತ್ತಾಗ್ತದೆ.
ಇದ್ರಲ್ಲಿ ಏನಾದ್ರೂ ಇದ್ರೆ ಗೊತ್ತಾಗತ್ತೆ.
ಓಕೆ ಓಕೆ.
ಬ್ಲಡ್ ಅಂದ್ರೆ ಕೆಂಪಿಗೆ ಇರಲ್ಲ, ಆ ಕೆಂಪು ಇದ್ರಲ್ಲಿ ವೈಟ್ ಇರುತ್ತೆ, ವೈಟ್ ಸಪರೇಟ್ ಮಾಡ್ಕೋತೀವಿ ನಾವು. ಬ್ಲಡ್ ಇಂದ ಇದು ಎಲಿಫೆಂಟ್, ಎಲಿಫೆಂಟ್ ಸೋಮಶೇಖರ್ ಅಂತ.
ಹ್ಮ್ ಸೋಮ. ಹ್ಮ್
ರೀಸೆಂಟ್ ಆಗಿ ನೋಡಿ ಇದೆಲ್ಲ ದಸರಾ ಎಲಿಫೆಂಟ್ಸ್, ಇದೆಲ್ಲ ದಸರಾ ಎಲಿಫೆಂಟ್ಸ್ದು ಎಲ್ಲ ಸೀರಮ್ ಇದು.
ಹ್ಮ್
Twenty five twenty one sample ಬಂದಿದೆ.
ಹ್ಮ್
ಡಿ ಎನ್ ಎ ಸಿಂಥಸಿಸ್ ಆಗಕ್ಕೆ ಮತ್ತೆ ಫಾರ್ಟಿ ಫೈವ್ ಸೆಕೆಂಡ್ಸ್ ಟೈಮ್ ಕೊಡ್ತೀವಿ. ಅಭಿಮನ್ಯು ಎಲಿಫೆಂಟ್ ಅಭಿಮನ್ಯು ಇಲ್ಲಿದೆ ಗೊತ್ತಾ?
ಹ್ಮ್ ಇಲ್ಲಿ ಓಕೆ. ಹ್ಮ್ ಇದೇನು ಏನಿಟ್ಟಿರ ಲ್ಯಾಬ್ ಸರ್?
ಇದು ಕ್ಲಿನಿಕಲ್ ಲ್ಯಾಬ್ ಅಂತ ಕರಿತೀವಿ.
ಹ್ಮ್
ಕ್ಲಿನಿಕಲ್ ಲ್ಯಾಬ್ಸ್ ಅಲ್ಲಿ ಇಲ್ಲಿ ಏನ್ ಮಾಡ್ ಏನ್ ಮಾಡ್ತೀವಿ ಅಂದ್ರೆ ಬ್ಲಡ್ ಟೆಸ್ಟ್ ಮಾಡ್ತೀವಿ.
ಹ್ಮ್
ಟ್ರೈನಾಕ್ಯುಲರ್ ಅಂದ್ರೆ ಇದು ಥರ್ಡ್ I. ಇದು ಥರ್ಡ್ I ಏನ್ ಮಾಡಿರ್ತೀವಿ ನಾವು ಇದನ್ನು ಕ್ಯಾಮ್ರಾದಿಂದ, ಕ್ಯಾಮ್ರಾ ಇದು ಇದು ಕ್ಯಾಮ್ರಾ ಇದೆ actually.
ಹ್ಮ್ ಹ್ಮ್ Hmm
Four ten forty and hundred ಅಂತ.
ಹ್ಮ್
ಟೆನ್ ಇದು ಟೆನ್ ಆಬ್ಜೆಕ್ಟಿವ್ ಇರುತ್ತೆ, ಇದು ಟೆನ್ ಎಕ್ಸ್ ಇರುತ್ತೆ. Ten X into hundred X ಅಂತಂದ್ರೆ ಒಂದು ಆಬ್ಜೆಕ್ಟ್ ಅನ್ನು ಟೆನ್ ಇಂಟು ಇದರಲ್ಲಿ ಡಿ ಎನ್ ಎ ಸಿಂಥಸಿಸ್ಗೆ ಏನೇನ್ ಬೇಕು, ಎನ್ಸೈಮು ಮತ್ತೆ ಅದೇನು ಬಿಲ್ಡಿಂಗ್ ಬ್ಲಾಕ್ಸ್ ಏನೇನ್ ಬೇಕು, ನ್ಯೂಕ್ಲಿಯೋಟೈಡ್ಸ್ ಎಲ್ಲ ಇದರಲ್ಲೇ ಇರುತ್ತೆ.
ಹ್ಮ್ ಹ್ಮ್
ಹುಷಾರಿ ಅನಿಮಲ್ ಹುಷಾರಿರಲ್ಲ, ನಾವು ಟಿಶ್ಯೂ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡಿರ್ತೀವಲ್ಲ, ಟಿಶ್ಯೂ ಸ್ಯಾಂಪಲ್ಸ್ ಅನ್ನು ಸಿಕ್ಸ್ ಮೈಕ್ರಾನ್ ಥಿಕ್ನೆಸ್ ಕಟ್ ಮಾಡಿರ್ತೀವಿ.
ಹ್ಮ್
ಫಿಲೈನ್ ಕೊರೋನಾ ಹೌದು, feline corona is different, our corona is different.
ಓಕೆ. ಹಾ ಹಾ.
ಇದು ಫಿಲೈನ್ ಅಂದ್ರೆ ಸೇಮ್ ಫ್ಯಾಮಿಲಿ. ಇಲ್ಲೇನಾಗತ್ತೆ, ಈ corona viruses enteric infections cause ಮಾಡುತ್ತೆ, ನಮ್ದು ಲಂಗ್ ಇನ್ಫೆಕ್ಷನ್ ಕಾಸ್ ಮಾಡುತ್ತೆ.
ಹ್ಮ್ ಹ್ಮ್ ಟೋಟಲ್ ಹಾಗಾದ್ರೆ ಎಷ್ಟು ಡಿಸೀಸಸ್ ಇದೆ?
ನೋಡಿ ಇಲ್ಲಿ ಸುಮಾರು ಒಂದು ನಾನು ಟ್ವೆಂಟಿ ಫೈವ್ ತರ್ಟಿ ಡಿಸೀಸಸ್ ಗೆ ಸ್ಟ್ಯಾಂಡರ್ಡೈಸ್ ಮಾಡಿದ್ದೀನಿ.
ಓಕೆ.
ಫಿಲೈನ್ ಪಾರ್ವೋ ವೈರಸ್ ಲಾಸ್ಟ್ ಅಲ್ಲಿ ನಮ್ಮಲ್ಲಿ ಔಟ್ ಬ್ರೇಕ್ ಆಗಿತ್ತು ಫಿಲೈನ್ ಪಾರ್ವೋ ವೈರಸ್, ಹಂಗಾಗಿ ಅದನ್ನು ಸ್ಟ್ಯಾಂಡರ್ಡೈಸ್ ಮಾಡಿದ್ದೀನಿ.
ಹ್ಮ್
ಸೊ ಮತ್ತೆ ಗ್ರೇಡಿಯಂಟ್ ಒಂದಂತ ಇದೆ. ಗ್ರೇಡಿಯಂಟ್ ಅಂತ ಅಂದ್ರೆ ನಾನು ಸ್ಟ್ಯಾಂಡರ್ಡೈಸೇಷನ್ ಮಾಡಕ್ಕೆ ಫಸ್ಟ್ ನಾನು ಯಾವ ಟೆಂಪರೇಚರ್ ಇಟ್ಕೋಬೇಕು ಏನು ಅಂತ ಹೇಳ್ಬಿಟ್ಟು ನಾನು ಗ್ರೇಡಿಯಂಟ್ ಮಾಡ್ಕೋತೀನಿ ಫಸ್ಟ್. ಇದು ಮಾಡ್ಬೇಕು ಅಂತಂದ್ರೆ it will take five six days, not even ಅದೇ ಒಂದ್ ಒಂದಿನ ಆಗಲ್ಲ.
hmm ಒಂದು ಡೇಸ್ ಆಗಲ್ಲ.
ಒಂದು ಸ್ಟ್ಯಾಂಡರ್ಡೈಸ್ ಮಾಡ್ಬೇಕಂದ್ರೆ ಫೈವ್ ಸಿಕ್ಸ್ ಡೇಸ್ ಗ್ರೇಡಿಯಂಟ್ ಮಾಡ್ಕೊಂಡು ನಾನು ಅದ್ರಲ್ಲಿ ಬೇರೆ ಬೇರೆ ಟೆಂಪರೇಚರ್ ಅಲ್ಲಿ ಇಟ್ಕೊಂಡು ಬೇರೆ ಬೇರೆ ಕಾನ್ಸಂಟ್ರೇಷನ್ ಅಲ್ಲಿ ಇಟ್ಕೊಂಡು ರಿಯೇಜೆಂಟ್ಸ್ ಅದು ಯಾವ್ದ್ರಲ್ಲಿ ಚೆನ್ನಾಗಿ ಆಂಪ್ಲಿಫೈ ಆಗಿರುತ್ತೋ ನಾನು ಮತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಪ್ರೋಗ್ರಾಮ್ ಸೆಟ್ ಮಾಡ್ಕೋಬೇಕು ಇದರಲ್ಲಿ.
ಹ್ಮ್
ಮತ್ತೆ ಪ್ರೋಗ್ರಾಮ್ ತೋರಿಸ್ತೀನಿ ಇದರಲ್ಲಿ. ಹಾಗೆ ಎಚ್ ಎಸ್ ಅಂತ, ಹೆಮರೇಜಿಕ್ ಸೆಪ್ಟಿಸಿಮಿಯಾ ಅಂತ, ಮತ್ತೆ I B R ಅಂತ, ಇನ್ಫೆಕ್ಷನ್ ಬ್ರಾಂಕೋ ನಿಮೋನಿಯಾ ಅಂತ ಬರುತ್ತೆ.
ಹ್ಮ್
ಆಮೇಲೆ I C H ಅಂತ, ಕೆನೈನ್ ಹೆಪಟೈಟಿಸ್ ಅಂತ, ಮತ್ತೆ ಲೆಪರ್ಡ್ಸ್ ಐಡೆಂಟಿಫೈ ಮಾಡಕ್ಕೆ, ಮತ್ತೆ ಲೆಪ್ಟೋಸ್ಪೈರಾ ಅಂತ, ಇದರಲ್ಲಿ ಎಂ ಸಿ ಎಫ್ ಅಂತ, ಈ ಈ ತರ ಬೇರೆ ಬೇರೆ ಡಿಸೀಸಸ್, ಸಾಕಷ್ಟು ಡಿಸೀಸಸ್ ಇದೆ.
ಹ್ಮ್ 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 ಓಕೆ, ಈ ರೀತಿಯಾಗಿ ಸಾಕಷ್ಟು ಇದೆ.
ಇದರಲ್ಲಿ ನೀವು ಒಂದಿಗೆ ಅಂತ ಹೋದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು I C H ಅಂತ ಒಂದು ತಗೋತೀನಿ. I C H ಅಂತ ಹೋದ್ರೆ ನೋಡಿ ಈ ತರ ಇರುತ್ತೆ ನಮ್ ಸೈಕಲ್ಸ್ ಇದರಲ್ಲಿ.
ಓಕೆ.
ಇದು ಪಿ ಸಿ ಆರ್ ಈ ತರ ಇರುತ್ತೆ ಸೈಕಲ್. ಇದು ಇಲ್ಲಿ ಏನಾಗತ್ತೆ ಅಂತಂದ್ರೆ ಈ ವೆಲ್ಸ್ ಇದೆ ಅಲ್ವಾ, ಇಲ್ಲಿ ನೋಡಿ ಈ ವೆಲ್ಸ್ ಇದೆ ಅಲ್ವಾ, ನೈಂಟಿ ಸಿಕ್ಸ್ ವೆಲ್ಸ್ ಅಂತೀವಿ ಇದು.
ಹ್ಮ್ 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 ಓಕೆ.
ನಾವು ಒಂದ್ಸಲಕ್ಕೆ ನೈಂಟಿ ಸಿಕ್ಸ್ ಸ್ಯಾಂಪಲ್ಸ್ ಅನ್ನು ರನ್ ಮಾಡ್ಬೋದು. ಹೌದಾ?
ಹ್ಮ್ ಹ್ಮ್ ಹ್ಮ್
ಅದು ರಿಯೇಜೆಂಟ್ಸ್ ಹೆಂಗಿರುತ್ತೆ ಅಂದ್ರೆ ತಗೋ, ಅಲ್ಲಿ ಮತ್ತೆ ತೋರಿಸ್ತೀನಿ, ಇಷ್ಟೇ ಇರುತ್ತೆ ರಿಯೇಜೆಂಟ್ಸ್, ಜಸ್ಟ್ ಸ್ವಲ್ಪ ಸ್ವಲ್ಪ ಇರುತ್ತೆ.
ಹ್ಮ್ ಓಕೆ. ಹ್ಮ್
ನೋಡಿ, ಇಷ್ಟು ಇ- ಇಷ್ಟು ಇದರಲ್ಲಿರುತ್ತೆ. ಈ ಇದರಲ್ಲಿ ಡಿ ಎನ್ ಎ ಸಿಂಥಸಿಸ್ಗೆ ಏನೇನ್ ಬೇಕು, ಎನ್ಸೈಮು ಮತ್ತೆ ಅದೇನು ಬಿಲ್ಡಿಂಗ್ ಬ್ಲಾಕ್ಸ್ ಏನೇನ್ ಬೇಕು, ನ್ಯೂಕ್ಲಿಯೋಟೈಡ್ಸ್ ಎಲ್ಲ ಇದರಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ನಾವು ಇದ್ ನಾವು ಇಲ್ಲಿ ಇಟ್ಬಿಟ್ಟು ನಾವು ಇಲ್ಲಿಟ್ಟು ಏ- ಏನ್ ಮಾಡ್ತೀವಿ ಅಂತಂದ್ರೆ ಪ್ರೋಗ್ರಾಮ್ ಸೆಟ್ ಮಾಡಿರ್ತೀವಿ.
ಹ್ಮ್
ಪ್ರೋಗ್ರಾಮ್ ಈ ತರ ಫಸ್ಟ್ ನೈಂಟಿ ಫೋರ್ ಡಿಗ್ರೀಸ್ ಅಂದ್ರೆ ಈ ಬ್ಲಾಕ್ ಏನಿದೆ ಇದು ನೈಂಟಿ ಫೋರ್ ಡಿಗ್ರೀಸ್ಗೆ ಹೀಟ್ ಆಗುತ್ತೆ.
ಹ್ಮ್ ಓಕೆ.
ನೈಂಟಿ ಫೋರ್ ಡಿಗ್ರೀಸ್ ಆಯ್ತಾ ಸೆಂಟಿಗ್ರೇಡ್, ನೈಂಟಿ ಫೋರ್ ಡಿಗ್ರೀಸ್ಗೆ ಸೆಂಟಿಗ್ರೇಡ್ ಫೈವ್ ಮಿನಿಟ್ಸ್ ಇರುತ್ತೆ.
ಹ್ಮ್
ಅವಾಗ ಏನಾಗುತ್ತೆ, ನಮ್ಮ ಇದರಲ್ಲಿ ನಾವು ಆಡ್ ಮಾಡಿರೋ ಡಿ ಎನ್ ಎ ಏನಿರುತ್ತೆ, ನಾವು ಡಿ ಎನ್ ಎ ಅಂದ್ರೆ ನಾವು ಇದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಲ್ಲ, ಅದೊಂದು ಡಿ ಎನ್ ಎ ಆಡ್ ಮಾಡಿರ್ತೀವಿ ಅದರಲ್ಲಿ.
ಹ್ಮ್
ಆ D N A D N A usually double stranded ಇರೋದು ನೈಂಟಿ ಫೋರ್ ಡಿಗ್ರಿಲಿ ಏನಾಗುತ್ತೆ, ಅದು ಸಿಂಗಲ್ ಸ್ಟ್ಯಾಂಡರ್ಡ್ ಆಗುತ್ತೆ, ಡಿನ್ಯಾಚುರೇಟ್ ಆಗುತ್ತೆ.
ಹ್ಮ್
ಸಿಂಗಲ್ ಸ್ಟ್ಯಾಂಡರ್ಡ್ ಎರಡು ಹಿಂಗ್ ಹಿಂಗಿರೋದು ಜಸ್ಟ್ ಸಿಂಗಲ್ ಸ್ಟ್ಯಾಂಡರ್ಡ್ ಆಗ್ಬಿಡುತ್ತೆ. ಸಿಂಗಲ್ ಸ್ಟ್ಯಾಂಡರ್ಡ್ ಆದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಫಿಫ್ಟಿ ತ್ರೀ ಡಿಗ್ರಿಗೆ ಬರುತ್ತೆ. Fifty three degree is nothing but ಅದು ಅನಿಲಿಂಗ್ ಟೆಂಪರೇಚರ್ ಅಂತ ಕರಿತೀವಿ. ಆ ಟೈಮಲ್ಲಿ ಪ್ರೈಮರ್ ಅಂತ ಏನೇ ಪ್ರೈಮರ್ ನಾವು ಸ್ಪೆಸಿಫಿಕ್ ಪ್ರೈಮರ್ ಯೂಸ್ ಮಾಡ್ತೀವಿ.
ಹ್ಮ್
ನಾನು ಆಗ್ಲೇ ಹೇಳಿದ್ನಲ್ಲ, ಒಂದೊಂದು ಡಿಸೀಸಸ್ಗೂ ಒಂದೊಂದು ಸಪರೇಟ್ ಪ್ರೈಮರ್ ಇರುತ್ತೆ, ಅದು ಆಡ್ ಮಾಡಿರ್ತೀವಿ ಇದಕ್ಕೆ.
ಹೌದು. ಹ್ಮ್ ಹ್ಮ್
ಸೊ ಆ ಪ್ರೈಮರ್ ಏನಾಗುತ್ತೆ, ಫಿಫ್ಟಿ ಸಿಕ್ಸ್ ಡಿಗ್ರಿಯಲ್ಲಿ ಮಾತ್ರ ಅದು ಬಂದು ಸ್ಪೆಸಿಫಿಕ್ ಡಿ ಎನ್ ಸೀಕ್ವೆನ್ಸ್ ಇದ್ರೆ ಮಾತ್ರ ಅದಕ್ಕೆ ಅಟ್ಯಾಚ್ ಆಗುತ್ತೆ, ಇಲ್ಲ ಸ್ಪೆಸಿಫಿಕ್ ಡಿ ಎನ್ ಎ ಇಲ್ಲ ಅಂತಂದ್ರೆ ಅಟ್ಯಾಚ್ ಆಗಲ್ಲ, ಪ್ರೈಮರ್ ಆಗಲ್ಲ.
ಅದಕ್ಕೆ ಅಟ್ಯಾಚ್ ಆಗಲ್ಲ. ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಅದನ್ನು ಫಾರ್ಟಿ ಫೈವ್ ಸೆಕೆಂಡ್ಸ್ ಅಲ್ಲಿ ಇಡ್ತೀವಿ. ಅದು depending on the size of the ಅದು ಪ್ರೈಮ್, ಅದು ಬ್ಯಾಂಡ್ ಎಷ್ಟು ಬರುತ್ತೆ ನಮಗೆ ಅದ್ರ ಮೇಲೆ ನಾವು ಇದು ಟೈಮ್ ಸೆಟ್ ಮಾಡ್ಕೋತೀವಿ. ಮತ್ತೆ ಎಕ್ಸ್ಟೆನ್ಷನ್ ಒಂದ್ಸಲ ಅಟ್ಯಾಚ್ ಆದ್ಮೇಲೆ ಅದು ಮತ್ತೆ ಸಿಂಥಸಿಸ್ ಆಗ್ಬೇಕಲ್ಲ, ಗ್ರೋತ್ ಆಗ್ಬೇಕಲ್ಲ, ಅದು ಡಿ ಎನ್ ಎ ಸಿಂಥಸಿಸ್ ಆಗಕ್ಕೆ ಮತ್ತೆ ಫಾರ್ಟಿ ಫೈವ್ ಸೆಕೆಂಡ್ಸ್ ಟೈಮ್ ಕೊಡ್ತೀವಿ. ಈ ಟೈಮಿಂಗ್ ಅಲ್ಲಿ forty five seconds, forty five seconds, forty five seconds, ಈ ಈ ಇಷ್ಟು ಟೈಮಿಂಗ್ ಅಲ್ಲೇ ಒನ್ ಡಿ ಎನ್ ಎ, ಎರಡ್ ಡಿ ಎನ್ ಎ ಆಗುತ್ತೆ.
ಓ ಓಕೆ.
ಹೌದು, ಅಲ್ಲಿಗೆ ಎಷ್ಟಾಯ್ತು, ಒಂದು less than three minutes, less than two and half minute ಅಂದ್ರೆ one two and half minute ಅಲ್ಲಿ one D N A two D N S ಆಗಿರುತ್ತೆ.
ಹ್ಮ್ ಹ್ಮ್ hmm hmm ಹ್ಮ್
ಆಮೇಲೆ ಏನ್ ಮಾಡ್ತೀವಿ, ನಾನು ಇಲ್ಲಿ ತರ್ಟಿ ಫೈವ್ ಅಂತ ಇಟ್ಟಿದ್ದೀನಿ, ಅದು ಇಲ್ಲಿಗೆ ಬಂದು ಏನಾಗುತ್ತೆ ಮತ್ತೆ ವಾಪಸ್ ಹೋಗುತ್ತೆ ಇಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿ ಇಂಟು ತರ್ಟಿ ಫೈವ್ ಅಂತ ಹಾಕಿದ್ದೀನಿ, ಮತ್ತೆ ಇಲ್ಲಿಗೆ ಹೋಗುತ್ತೆ. ಅದು ಎರಡಿರೋದು ಮತ್ತೆ ನಾಲ್ಕಾಗತ್ತೆ, ಹಾಗೆ ನಾಲ್ಕು ಎಂಟಾಗತ್ತೆ, ಎಂಟು ಹದಿನಾರು ಆಗತ್ತೆ, ಹದಿನಾರರಿಂದ ಮೂವತ್ತೆರಡು ಆಗತ್ತೆ.
ಹ್ಮ್ ಹ್ಮ್ ಓಕೆ, ನೀವು ಫಸ್ಟ್ ಹೇಳಿದ್ರಲ್ಲ ಆ ರೀತಿಯಾಗಿ ಮಲ್ಟಿಪಲ್ ಆಗ್ತಾ ಹೋಗ್ತದೆ.
ಆ ತರ ಮಲ್ಟಿಪ್ಲೈ ಆಗ್ತಾ ಆಗ್ತಾ ತರ್ಟಿ ಫೈವ್ ಸೈಕಲ್ಸ್ ಬರೋ ಹೊತ್ತಿಗೆ it become some million copies. ಅಂದ್ರೆ ಅದು ಒಂದಿದ್ರೆ ಅಲ್ಲೇ ಏನಾದ್ರೂ ನೂರಿದ್ರೆ
ಹ್ಮ್ ಇನ್ನು ಕೌಂಟ್.
ಜಾಸ್ತಿ ಆಗ್ಬಿಡುತ್ತೆ, ಮಿಲಿಯನ್ಸ್ ಕೌಂಟೇ ಇಲ್ಲ, ಅಷ್ಟ ಅಷ್ಟ ಆಗ್ಬಿಟ್ಟಿರುತ್ತೆ.
ಹಾ.
ಕೊನೆಗೆ ಏನಾಗುತ್ತೆ, ಅದು finally seventy two degree final extension ಮಾಡ್ಬಿಡ್ತೀವಿ. ಏನಾದ್ರು ಇದ್ರೆ ಎಲ್ಲ ಸಿಂಥಸಿಸ್ ಏನಾದ್ರು ಪೆಂಡಿಂಗ್ ಇದ್ರೆ ಎಲ್ಲ ಪೆಂಡಿಂಗ್ ಅನ್ನು ಕಂಪ್ಲೀಟ್ ಮಾಡಕ್ಕೆ ಆಮೇಲೆ ಟೆನ್ ಡಿಗ್ರಿ ಟೆನ್ ಡಿಗ್ರಿಗೆ ಬಂದು ಕುತ್ಕೊಳ್ಳುತ್ತೆ.
ಹ್ಮ್
Because lower temperature ಅಲ್ಲಿ ಡಿ ಎನ್ ಎ ಸ್ಟೇಬಲ್ ಆಗಿರುತ್ತೆ.
ಹ್ಮ್
ಹಂಗಾಗಿ ಮೆಷಿನ್ ಮತ್ತೆ ನೈಂಟಿ ಡಿಗ್ರಿ ಡಿಗ್ರೀಸ್ ಇಂದ ವರ್ಕ್ ಆಗತ್ತೆ. ಆಮೇಲೆ ಫೈವ್ ಡಿಗ್ರಿ ಇಲ್ಲ ಟೆನ್ ಡಿಗ್ರಿ ಜೀರೋ ಡಿಗ್ರಿನೂ ಮಾಡ್ಬೋದು ಇದನ್ನು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಷ್ಟು ಡಿಗ್ರಿ ನಾವು ಹಂಡ್ರೆಡ್ ಡಿಗ್ರಿಗೂ ಇಟ್ಕೋಬಹುದು, ನೈಂಟಿ ಫೈವ್ ಡಿಗ್ರಿಗೂ ಇಟ್ಕೋಬಹುದು, ನಾವು ಫೈವ್ ಡಿಗ್ರಿಗೂ ತಗೋಬಹುದು ಮೆಷಿನ್.
ಓಕೆ. ಆ ಮ್ಯಾನ್ಯಲ್ ಆಗಿ ಹೆಂಗ್ ಬೇಕಾದ್ರೂ ನಾವು.
ನಾವಿಲ್ಲಿ ಪ್ರೋಗ್ರಾಮ್ ಹೆಂಗ್ ಸೆಟ್ ಮಾಡಿದ್ರೆ ಇಲ್ಲಿ ಟೆಂಪರೇಚರ್ ವೇರಿಯೇಷನ್ ಹಂಗಾಗ್ತಾ ಇರುತ್ತೆ ಮೆಷಿನ್ ಅಲ್ಲಿ.
ಓಕೆ, ಸೊ.
ಇದು
ಇದು ಮೈಕ್ರೋಸ್ಕೋಪ್. ಸೊ ಸೇಮ್ ಇದೆ ಅದು, ಇದು ಇದೇ ಇದೇ ಒಂದ್ ಸ್ವಲ್ಪ ಮೊದ್ಲು ಇದು ಯೂಸ್ ಮಾಡ್ತಾ ಇದ್ದೆ, ಇದು ಇಲ್ದಿರ ಇರೋ ಮೊದ್ಲು.
ಓಕೆ.
ಸೊ ಆಮೇಲೆ ಅಪ್ಗ್ರೇಡೇಷನ್ ವರ್ಷನ್ ಅಂತ ಕರಿತೀವಿ.
ಇದು ಅದ್ರದ್ದು ಅಪ್ಗ್ರೇಡೇಷನ್. ಓಕೆ.
ಇದು ಕಾರ್ಲ್ಜಿಸ್ ಅಂತ, ಇದು ಟ್ರೈನಾಕ್ಯುಲರ್ ಮೈಕ್ರೋಸ್ಕೋಪ್ ಅಂತ ಕರಿತೀವಿ ಇದಕ್ಕೆ.
ಓಕೆ.
ಟ್ರೈನಾಕ್ಯುಲರ್ ಮೈಕ್ರೋಸ್ಕೋಪ್ ಅಂದ್ರೆ ಇದು ಈ ಎರಡು, ಒಂದು ಎರಡು ಹೆಡ್ ಇದು, ಇದು ಬೈನಾಕ್ಯುಲರ್, ಒಂದು ಎರಡು, ಎರಡು ಕಣ್ಣಿಂದ ನೋಡೋದು.
ಹ್ಮ್
ಟ್ರೈನಾಕ್ಯುಲರ್ ಅಂದ್ರೆ ಇದು ಥರ್ಡ್ I. ಇದು ಥರ್ಡ್ I ಏನ್ ಮಾಡಿರ್ತೀವಿ ನಾವು ಇದನ್ನು ಕ್ಯಾಮ್ರಾದಿಂದ, ಕ್ಯಾಮ್ರಾ ಇದು ಇದು ಕ್ಯಾಮ್ರಾ ಇದೆ ಆಕ್ಚುಲಿ, ಕ್ಯಾಮ್ರಾ ಫಿಟ್ ಮಾಡಿ ನಾನು ಸಿಸ್ಟಮ್ ಫಿಟ್ ಮಾಡಿದೀನಿ.
ಹ್ಮ್ ಹ್ಮ್ ಓಕೆ.
ಅದೇ ನಾನು ಇಲ್ಲಿ ಏನು ಇದು ಬಂದು ಅಬ್ಜೆಕ್ಟಿವ್ಸ್ ಅಂತ ಕರಿತೀವಿ.
ಹ್ಮ್
ಈ ಅಬ್ಜೆಕ್ಟಿವ್ಸ್ ಅಲ್ಲಿ ನಾನು ಏನಾದ್ರೂ ಇಲ್ಲಿ ಸ್ಲೈಡ್ ಹಾಕಿದ್ರೆ,
ಹ್ಮ್
ಇದು ಹಿಸ್ಟೋಪೆಥಾಲಜಿ ಸ್ಲೈಡ್. ಬೇರೆ ಎಲ್ಲ ಇದೇ ತರಾನೇ ಮಾಡ್ತೀನಿ ನಾನು. ಆ, ಬೇರೆ ನಾವು ಸೈಟಾಲಜಿ ನೋಡ್ತೀವಿ, ಇಲ್ಲ ಬ್ಲಡ್ ಸ್ಮಿಯರ್ಸ್ ನೋಡ್ತೀವಿ. ಫಾರ್ ಎಕ್ಸಾಂಪಲ್ ನಿಮ್ಗೆ ಇಲ್ಲಿ ಹಿಸ್ಟೋಪೆಥಾಲಜಿ ಸ್ಲೈಡ್ ಇರೋದ್ರಿಂದ ಇದು ಆಕ್ಚುಲಿ ಟಿಶ್ಯೂ, ಹುಷಾರಿ ಅನಿಮಲ್ ಹುಷಾರಿರಲ್ಲ, ನಾವು ಟಿಶ್ಯೂ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡಿರ್ತೀವಲ್ಲ, ಟಿಶ್ಯೂ ಸ್ಯಾಂಪಲ್ಸ್ ಅನ್ನು ಸಿಕ್ಸ್ ಮೈಕ್ರಾನ್ ಥಿಕ್ನೆಸ್ ಕಟ್ ಮಾಡಿರ್ತೀವಿ.
ಹ್ಮ್ ಹ್ಮ್ Okay.
Six micron thickness, four micron thickness, ಅದನ್ನು ಮತ್ತೆ ಅಲ್ಲಿ ಸ್ಟೈನ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಸ್ಟೈ ಈ ಎರಡು ಗ್ಲಾಸ್ ಮಧ್ಯೆ ಟಿಶ್ಯೂ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಹಿಸ್ಟೋಪೆಥಾಲಜಿ ಸ್ಲೈಡ್ ಅಂತೀವಿ ಇದಕ್ಕೆ, ಎಚ್ ಪಿ ಸ್ಲೈಡ್ ಅಂತೀವಿ.
ಹ್ಮ್ ಹ್ಮ್
ಇದನ್ನು ಮೈಕ್ರೋಸ್ಕೋಪ್ ಅಲ್ಲಿ ಇಟ್ರೆ ಇಲ್ಲಿ ನಾಲ್ಕು ಅಬ್ಜೆಕ್ಟಿವ್ಸ್ ಇರುತ್ತೆ.
ಹ್ಮ್
ಇದು ಏನ್ ಮಾಡುತ್ತೆ, ಇದು four, ten, forty and hundred ಅಂತ. ಟೆನ್, ಇದು ಟೆನ್ ಅಬ್ಜೆಕ್ಟಿವ್ ಇರುತ್ತೆ, ಇದು ಟೆನ್ ಎಕ್ಸ್ ಇರುತ್ತೆ. Ten X into hundred X ಅಂತಂದ್ರೆ ಒಂದು ಆಬ್ಜೆಕ್ಟ್ ಅನ್ನು ten into hundred thousand times ಅಂದ್ರೆ ಮ್ಯಾಗ್ನಿಫೈ ಮಾಡುತ್ತೆ.
ಹ್ಮ್
ಅದು ನಮ್ಗೆ ಟೂ ಟೂ ಒನ್ ಮೀಟರ್ ಇದ್ರೆ ಇದು ಒನ್ ಇಂಟು ತೌಸಂಡ್ ಅಂದ್ರೆ ತೌಸಂಡ್ ಮೀಟರ್ಸ್ ತರ ಮ್ಯಾಗ್ನಿಫೈ ಮಾಡುತ್ತೆ. ಸಣ್ಣ ಆಬ್ಜೆಕ್ಟ್ ಅನ್ನು, ಬ್ಯಾಕ್ಟೀರಿಯಾ ಅನ್ನು ಇದು ಬಿಗ್ಗರ್ ವರ್ಷನ್ ಆಗಿ ಮಾಡಿ ತೋರಿಸುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ. Bacterias very easy to see in microscopes, ಮತ್ತೆ ವೈರಸಸ್ ಎಲ್ಲ ನೋಡಕ್ ಆಗಲ್ಲ, ಮೈಕ್ರೋಸ್ಕೋಪ್ ಅಲ್ಲಿ ನೋಡಕ್ ಆಗಲ್ಲ. ಬಟ್ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ಬೋದು ವೈರಸಸ್ ಅನ್ನು. ಬಟ್ ಈ ಈ ಮೈಕ್ರೋಸ್ಕೋಪ್ ಅಲ್ಲಿ ಬರೀ ಬ್ಯಾಕ್ಟೀರಿಯಾ, ಫಂಗಸ್ ಅನ್ನು ಮಾತ್ರ ನೋಡಕ್ಕಾಗತ್ತೆ. ಅಡ್ಜಸ್ಟ್ ಮಾಡ್ತಾ ಇದೀನಿ. ಇದು ಫಸ್ಟ್ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಲೋ ಲೋ ಪವರ್ ಅಲ್ಲಿ.
ಹ್ಮ್
ನೋಡಿ, ಒಂದು ಆರ್ಗನ್ ತೋರಿಸ್ತೀನಿ. ಇದು ಲಿವರ್. ಆಕ್ಚುಲಿ ಹೊರಗಡೆಗೆ ಲಿವರ್ ಬೇರೆ ತರ ಕಾಣುತ್ತೆ ನಿಮ್ಗೆ. ಇಲ್ಲಿ ನೋಡಿ, ಲಿವರ್ ಯಾವ ತರ ಇದೆ ಅಂದ್ರೆ, ಹಾ, ಇದು ಲಿವರ್, ಲಿವರ್ ಇದು ತೋರಿಸ್ತೀನಿ.
ಲಿವರ್ ಅದು ಯಾವ್ದು?
ಲಯನ್,
ಲಯನ್ ಲಿವರ್ ನಾವು ನೋಡ್ತಾ ಇರೋದು ಇವಾಗ.
ಹಾ, ಲಯನ್ ಲಿವರ್, ಹೌದು. ಈ ತರ ಕಾಣುತ್ತೆ ಲಿವರ್ ಆಕ್ಚುಲಿ.
ಓಕೆ.
ಇದು ಇದು ಲಿವರ್, ಮೈಕ್ರೋಸ್ಕೋಪಿಕ್ ಲಿವರ್ ಸ್ಟ್ರಕ್ಚರ್ ಹಿಂಗಿರುತ್ತೆ.
ಹ್ಮ್ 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 ಇದ್ರಲ್ಲಿ ಏನಾದ್ರು ಬ್ಯಾಕ್ಟೀರಿಯಾ ಏನಾದ್ರು ಇದ್ರೆ ಗೊತ್ತಾಗ್ತದೆ?
ಇದರಲ್ಲಿ ಏನಾದ್ರೂ ಇದ್ರೆ ಗೊತ್ತಾಗತ್ತೆ.
ಓಕೆ.
ಅಂದ್ರೆ ಈ ಮೈಕ್ರೋಸ್ಕೋಪಿಕ್ ಅಲ್ಲಿ ನಮಗೆ ಪೆಥಾಲಜಿಸ್ಟ್ ಗೆ ಗೊತ್ತಿರುತ್ತೆ ಏನಂತಂದ್ರೆ ಇದು ಹೇಗಿರ್ಬೇಕು, ನಾರ್ಮಲ್ ಸ್ಟ್ರಕ್ಚರ್ ಹೇಗಿರ್ಬೇಕು, ಇದಕ್ಕೆ ಆರ್ಕಿಟೆಕ್ಚರ್ ಅಂತ.
ಹ್ಮ್ ಹ್ಮ್ ಇವಾಗ ನಾರ್ಮಲ್ ಆಗಿದ್ಯಾ?
ಇದು ನಾರ್ಮಲ್ ಆಗಿದೆ ಇವಾಗ.
ಓಕೆ. ಹೇಗ್ ಗೊತ್ತಾಯ್ತು ಅದ್ ನಾರ್ಮಲ್ ಆಗಿದೆ ಅಂತ? ಆ ಲೇಯರ್ ನೋಡಿನೇ ಹೇಗ್ ಗೊತ್ತಾಯ್ತು?
ಕಾರ್ಡ್ಸ್ ಇರುತ್ತೆ ನಮ್ಗೆ. ಈಗ ಒಂದು ನಾರ್ಮಲ್ ಸ್ಟ್ರಕ್ಚರ್ ಇರುತ್ತೆ ಇದು.
ಹ್ಮ್
ಇದನ್ನ ಏನ್ ಬಂದು ಸೆಂಟ್ರಲ್ ವೇನ್ ಅಂತ ಕರಿತೀವಿ.
ಹ್ಮ್
ಇದರಲ್ಲಿ ಕಾರ್ಡ್ಸ್ ಇರುತ್ತೆ. ಕಾರ್ಡ್ಸ್ ನಾರ್ಮಲ್ ಆಗಿದೆಯಾ, ನ್ಯಾಚ ಇಲ್ಲ ಕಟ್ ಆಗಿದೆಯಾ, ಇಲ್ಲ ನೀವು ಹೈಯರ್ ಇದಕ್ ಹೋದ್ರೆ ನಮ್ಗೆ ನಿಮ್ಗೆ ಸೆಲ್ಸ್ ಕಾಣುತ್ತೆ.
ಹ್ಮ್ ಹ್ಮ್
ಅವಾಗ ಫಸ್ಟ್ ನೀವು ಲೋವರ್ ಅಲ್ಲಿ ಸೆಲ್ಸ್ ಕಾಣಲ್ಲ, ಈ ತರ ಹೈಯರ್ ಇದ್ರಲ್ಲಿ ಹೋದ್ರೆ ಸೆಲ್ಸ್ ಕಾಣುತ್ತೆ.
ಓಕೆ. ಹ್ಮ್
ನೋಡಿ, ಇದು ಸೆಲ್ಸ್ ಅಲ್ಲಿ ಇದು ನ್ಯೂ ಇದು ಕಾರ್ಡ್ ಅಂತೀವಿ, ಹೆಪಾಟಿಕ್ ಹೆಪಾಟಿಕ್ ಸೆಲ್ಸ್ ಇದು.
ಹ್ಮ್
ಇದು ಒಂದ್ ಸೆಲ್ ಹೆಪಾಟೋಸೈಟ್ಸ್ ಅಂತೀವಿ ನಾವು.
ಹ್ಮ್
ನಮ್ ಬಾಡಿಯಲ್ಲಿ ಸೆಲ್ಸ್ ಕಾಣಲ್ಲ. ಈಗ ನಾನು ಸೆಲ್ಸ್ ನಿಮ್ಗೆ ತೋರಿಸ್ತಾ ಇದೀನಿ. ಇದು ಒಂದ್ ಸೆಲ್, ಇದು ಲಿವರ್ ಸೆಲ್ ಒಂದು.
ಹ್ಮ್ ಹ್ಮ್
ಆ ಲಿವರ್ ಸೆಲ್ ಅಲ್ಲಿ ಇದು ನ್ಯೂಕ್ಲಿಯಸ್, ಅದಾಯ್ತಾ?
ಓಕೆ.
ನೋಡಿ, ಇದು ಇದು ಒಂದು ಸೆಲ್, ಇದು ನ್ಯೂಕ್ಲಿಯಸ್, ಇದು ಸೈಟೋಪ್ಲಾಸಮ್. ಒಂದು ಸೆಲ್ ಅಂದ್ರೆ ನಾವು ಸ್ಟಡಿ ಮಾಡಿರ್ತೀವಲ್ಲ, ಒಂದು ಸೆಲ್ ಅಂದ್ರೆ ನ್ಯೂಕ್ಲಿಯಸ್ ಇರುತ್ತೆ, ಸೈಟೋಪ್ಲಾಸಮ್ ಇರುತ್ತೆ.
ಹೌದು. ಹ್ಮ್ ಹ್ಮ್
ಇದು ನ್ಯೂಕ್ಲಿಯಸ್, ಇದು ಸೈಟೋಪ್ಲಾಸಮ್, ಇದೊಂದು ಸೆಲ್. ಆತರ ಅಂದ್ರೆ ಬೇಸ್ಡ್ ಆನ್ ಚೇಂಜಸ್ ಯಾವ ತರ ಮಾರ್ಫಾಲಜಿಕಲ್ ಚೇಂಜಸ್ ಆಗಿರುತ್ತೆ, ಆಮೇಲೆ ಕ್ಲಿನಿಕಲಿ ಅನಿಮಲ್ ಯಾವ ತರ ಸಫರ್ ಆಗಿರುತ್ತೆ, ಕೋರಿಲೇಷನ್ ಮಾಡ್ಕೊಂಡು ಸೊ ಚೇಂಜಸ್ ಇದೆಯಾ ಫರ್ದರ್ ಇದನ್ನ ನೋಡಿ ಫರ್ದರ್ ಟ್ರೀಟ್ಮೆಂಟ್ಗಾಗ್ಲಿ ಇಲ್ಲ ಬೇರೆ ಏನಾದ್ರೂ ಆಗ್ಲಿ ಏನ್ ಮಾಡ್ಬೋದು ಅಂತ ಸಜೆಸ್ಟ್ ಮಾಡ್ತೀವಿ ನಾವು.
ಓಕೆ. ಹ್ಮ್ ಓಕೆ.
ಇದು ಇದು ಮೈಕ್ರೋಸ್ಕೋಪಿಕ್ ಯೂಸ್.
ಇದೇನು ಯೂನಿಟ್ ಇದೆ ಲ್ಯಾಬ್ ಸರ್?
ಇದು ಕ್ಲಿನಿಕಲ್ ಲ್ಯಾಬ್ ಅಂತ ಕರಿತೀವಿ.
ಹ್ಮ್
ಕ್ಲಿನಿಕಲ್ ಲ್ಯಾಬ್ಸ್ ಅಲ್ಲಿ ಇಲ್ಲಿ ಏನ್ ಮಾಡ್ ಏನ್ ಮಾಡ್ತೀವಿ ಅಂದ್ರೆ ಬ್ಲಡ್ ಟೆಸ್ಟ್ ಮಾಡ್ತೀವಿ.
ಹ್ಮ್
ಸೀರಮ್ ಸ್ಯಾಂಪಲ್ ಆಯ್ತು, ಡಿ ಎನ್ ಎದು. ಇದು ರಿಯೇಜೆಂಟ್ಸ್ ಕಿಟ್ಸ್ ಈ ತರ ಇರುತ್ತೆ serum. This is the serum. ಏನ್ ಮಾಡಿರ್ತೀವಿ, ಬ್ಲಡ್ ಬ್ಲಡ್ ಇಂದ ಇದು ಎಲಿಫೆಂಟ್, ಎಲಿಫೆಂಟ್ ಸೋಮಶೇಖರ್ ಅಂತ ರೀಸೆಂಟ್ ಆಗಿ ನೋಡಿ, ಇದೆಲ್ಲ ದಸರಾ ಎಲಿಫೆಂಟ್ಸ್, ಇದೆಲ್ಲ ದಸರಾ ಎಲಿಫೆಂಟ್ಸ್ದು ಎಲ್ಲ ಸೀರಮ್ ಇದು.
ಹ್ಮ್ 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 ಸೋಮ. ಹ್ಮ್ ಹ್ಮ್
Twenty five twenty one sample ಬಂದಿದೆ.
ಹ್ಮ್
ಇದು ದಸರಾ ಎಲಿಫೆಂಟ್ಸ್ದು. ಎಲಿಫೆಂಟ್ಸ್ ಎಲ್ಲ ಅಂದ್ರೆ ದಸರಾಕ್ಕೆ ಹೋಗೋಕ್ಕಿಂತ ಮೊದಲು ಅಲ್ಲಿ ಡಾಕ್ಟ್ರು ಇನ್ಚಾರ್ಜ್ ಯಾರಿದ್ದಾರೆ ಅವ್ರು ನಮ್ಗೆ ಟೆಸ್ಟ್ ಮಾಡ್ಕೊಡಿ, ನಮ್ಮ ಅನಿಮಲ್ಸ್ ಹೆಲ್ತಿ ಆಗಿದೆಯಾ ಇಲ್ವಾ ಅಂತ ಹೇಳಿ ನಮ್ಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಬ್ಲಡ್ ಸ್ಯಾಂಪಲ್ ರಿಪೋರ್ಟ್ ಕಳಿಸಿದೀವಿ.
ಹ್ಮ್
ಆಮೇಲೆ ಸೀರಮ್ ಆರ್ಗನ್ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ, ಮಾಡಿ ಕಳಿಸಿದೀವಿ.
ಓಕೆ.
ಆಮೇಲೆ ಟ್ರಂಕ್ ವಾಶ್ ಕೊಟ್ಟಿದ್ರು, ಅದರಲ್ಲಿ ಏನಾದ್ರು ಹಾರ್ಪೆಸ್ ವೈರಸ್ ಇದೆಯಾ ಇಲ್ಲ ಟ್ಯೂಬರ್ಕ್ಲೋಸಿಸ್ ಇದೆಯಾ ಅಂತ ಹೇಳಿದ್ರು.
ಹ್ಮ್
ಬಟ್ ಅದು ಈಗ ಕೆಲವೊಂದು ಸ್ಯಾಂಪಲ್ ಇಲ್ಲಿ ಇಲ್ಲಿದೆ, ಇಲ್ಲಿ ಮಾಡಿದೀನಿ, ಇಟ್ಟಿದ್ದೀನಿ. ಅದು ಫೈನಲ್ ರಿಪೋರ್ಟ್ ಕಳಿಸ್ಬೇಕು ನಾಳೆ ಅವರಿಗೆ.
ಹ್ಮ್ ಓಕೆ.
ಸೊ ಇದು blood report, serum report already ಕಳಿಸ್ಬಿಟ್ಟಿದೀವಿ, faecal sample report ಎಲ್ಲ ಕಳಿಸಿದೀವಿ.
ಇವಾಗ ಇಲ್ಲಿರೋದು ಯಾವ್ದು ದಸರಾಕ್ ಹೋಗಿದೆ?
ಆಲ್ಮೋಸ್ಟ್ ಇವೆಲ್ಲ ಇವು ಒಂದ್ ಅರ್ಧ ಎಲಿಫೆಂಟ್ಸ್ ಎಲ್ಲ ದಸರಾಗ ಹೋಗಿರ್ತಾರೆ. ಇದರಲ್ಲಿ ಕ್ಯಾಂಪಲ್ಲಿರೋ ಎಲ್ಲ ಎಲಿಫೆಂಟ್ಸ್ ಕೊಟ್ಟಿದ್ದಾರೆ.
ಹ್ಮ್
ಆ ಕ್ಯಾಂಪಲ್ಲಿ ಅವರು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಯಾವ್ಯಾವ ಎಲಿಫೆಂಟ್ ದಸರಾಗ ಹೋಗ್ಬೇಕು ಅಂತ, ಅದು ಹೋಗಿರುತ್ತೆ.
ಹ್ಮ್
ಹೌದು, ಅಭಿಮನ್ಯುದು ಇದೆ ಇದರಲ್ಲಿ.
ಓ ಹೌದಾ?
ಹೌದು ಹೌದು, ಬೇರೆ
ಓಕೆ ಓಕೆ, ಚೆಕ್ ಮಾಡಿದ್ದೀರಾ ಹೆಲ್ತ್ ಕಂಡೀಷನ್ ಹೇಗಿದೆ ಅಭಿಮಾನಿದು?
ಚೆನ್ನಾಗಿ ಚೆನ್ನಾಗಿದೆ. ಅಭಿಮನ್ಯುದು ಇದೆ, ಆ ಆಮೇಲೆ ಏಕಲವ್ಯ ಏಕಲವ್ಯ ಇದೆ.
ಹ್ಮ್ ಏಕಲವ್ಯ. ಹ್ಮ್
ಸೊ ಎಲಿಫೆಂಟ್ ರವಿ, ಎಲಿಫೆಂಟ್ ಅಭಿಮನ್ಯುದು ಇದೆ, ಮಹೇಂದ್ರ, ಭೀಮಾ, ಅಭಿಮನ್ಯು, ಎಲಿಫೆಂಟ್ ಅಭಿಮನ್ಯು ಇಲ್ಲಿದೆ ಗೊತ್ತಾ, ಅಷ್ಟು ಇದೆ.
ಹ್ಮ್ ಇಲ್ಲಿ. ಓಕೆ. ಹ್ಮ್ ಅದು ಸರ್, ಈ ಸಿರಮ್ ಬಾಡಿಲೇ ಸಿಗುತ್ತಾ? ಎಷ್ಟೊತ್ತು ಬ್ಲಡ್ ಸ್ಯಾಂಪಲ್ ಆದ್ಮೇಲೆ ಈ ತರ ಸಿರಮ್?
ಏಕಲವ್ಯ ಅಂತ ಹೇಳಿದ್ರಲ್ಲ, ಏಕಲವ್ಯ.
ಹಾ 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 ಈ ಸಲ ದಸರಕ್ಕೆ ಹೋಗಿದ್ದಾರಲ್ಲ ನೋಡಿ.
ಹಾ, ಇವೆಲ್ಲ ದಸರಾ ಎಲಿಫೆಂಟ್ಸ್.
ಓಕೆ.
ಆಮೇಲೆ ಅಶೋಕ ಅಂತ ಒಂದಿದೆ, ಫಿಫ್ಟಿ ತ್ರೀ ಇಯರ್ಸ್ದು.
ಹ್ಮ್ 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 ಓಕೆ.
ಸೊ ಇವೆಲ್ಲ ಸೀರಮ್ ಸ್ಯಾಂಪಲ್ಸ್. ಇವೆಲ್ಲ ಇದರಲ್ಲಿ ಬ್ಲಡ್ ಬ್ಲಡ್ ಕಲೆಕ್ಟ್ ಮಾಡ್ತೀವಲ್ಲ, ಬ್ಲಡ್ ಕಲೆಕ್ಟ್ ಮಾಡಿ ಏನ್ ಮಾಡ್ತೀವಿ ಅಂದ್ರೆ ನಾವು ಇದನ್ನ ಸೆಂಟ್ರಿಫ್ಯೂಸ್ ಮಾಡಿ, ಸೆಂಟ್ರಿಫ್ಯೂಸ್ ಮಾಡಿದ್ರೆ ಬ್ಲಡ್ ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಎಲ್ಲ ಕೆಳಗಡೆ ಹೋಗಿ ಸೆಟ್ಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೀರಮ್ ಈ ತರ ಸಪರೇಟ್ ಆಗುತ್ತೆ ಬ್ಲಡ್ ಅಲ್ಲಿ.
ಓಕೆ ಓಕೆ
ಬ್ಲಡ್ ಅಂದ್ರೆ ಕೆಂಪಿಗೆ ಇರಲ್ಲ, ಆ ಕೆಂಪು ಇದರಲ್ಲಿ ವೈಟ್ ಇರುತ್ತೆ, ವೈಟ್ ಸಪರೇಟ್ ಮಾಡ್ಕೋತೀವಿ ನಾವು.
ಓಕೆ. ಹಾ ಹಾ
ಹೌದು, ಈಗ ನೋಡಿ ಇಲ್ಲಿ ಸೆಡಿಮೆಂಟ್ ಕಲೆಕ್ಟ್ ಆಗಿದೆ ನೋಡಿ, ಆರ್ ಬಿ ಸಿ ಅಲ್ಲಿದೆ ನೋಡಿ
ಹಾ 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 ಸ್ವಲ್ಪ ರೆಡ್ ಇದೆ.
ಸ್ವಲ್ಪ, ಅದು ಆರ್ ಬಿ ಸಿ ಆಕ್ಚುಲಿ.
ಹ್ಮ್ ಹ್ಮ್
ಅಂದ್ರೆ ರೆಡ್ ಬ್ಲಡ್ ಸೆಲ್ ಅದು ಮೋಸ್ಟ್ಲಿ ತಗೊಳ್ಳುವಾಗ ಇದು ಡ್ರಾ ಮಾಡ್ಕೊಳ್ಳುವಾಗ ಮಿಕ್ಸ್ ಆಗಿ ಬಂದಿರುತ್ತೆ, ಆ ತರ ಇರುತ್ತೆ.
ಓಕೆ.
ಇಲ್ಲ ವೆರಿ ಕ್ಲಿಯರ್ ಸೀರಮ್, ಇದು ವೆರಿ ಕ್ಲಿಯರ್ ಸೀರಮ್.
ಅಲ್ಲ, ಹ್ಯೂಮನ್ದು ಹಿಂಗೆ ಡಿವೈಡ್ ಆಗುತ್ತೆ ಸರ್?
ಹ್ಯೂಮನ್ದು ಇದೇ ತರ ಡಿವೈಡ್ ಆಗುತ್ತೆ ಸೀರಮ್ ಎಲ್ಲ ಸೇಮ್, ಹ್ಯೂಮನ್ ಅನಿಮಲ್ಸ್ದು ಸೇಮ್, ತೊಂದ್ರೆ ಡಿಫ್ರೆನ್ಸ್ ಏನಾಗಲ್ಲ.
ಓಕೆ, ಸೇಮ್. ಓಕೆ. ಹ್ಮ್ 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 ಅಭಿಮಾನ.
ಇದು ಕ್ಲಿಯರ್ ಆಗಿರ್ಬೇಕು. ಈ ತರ ನೋಡ್ತಾ ಇದ್ರಲ್ಲ, is a very clear serum.
ಹ್ಮ್ ಹ್ಮ್
ಅಂದ್ರೆ ಕೆಲವೊಂದ್ಸಲ ಏನಾಗತ್ತೆ ಅಂದ್ರೆ ಹಿಮೋಲೈಸ್ ಆಗ್ಬಿಡುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್ ಡಿಸೀಸ್ ಕಂಡೀಷನ್ ಅಲ್ಲಿ ಹಿಮೋಲೈಸ್ ಆಗಿರುತ್ತೆ, ನಮ್ಗೆ ಮಲೇರಿಯಾ ಕಂಡೀಷನ್ ಇರುತ್ತೆ, ಬ್ಲಡ್ ರಪ್ಚರ್ ಆಗಿರುತ್ತಲ್ಲ, ಬ್ಲಡ್ ರಪ್ಚರ್ ಆದಾಗ ಇದ್ರ ಕಲರ್ ವೇರಿಯೇಷನ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನೀವು ಟ್ರಾನ್ಸ್ಪೋರ್ಟೇಷನ್ ಮಾಡ್ತಿದ್ದಾಗ ಶೇಕ್ ಆಗಿ ತುಂಬಾ ಹಿಮೋಲೈಸಿಸ್ ಆಗಿ ಆಗಿರುತ್ತೆ.
ಹ್ಮ್
ಇಲ್ಲ ನೀವೇನಾದ್ರೂ ಕಲೆಕ್ಟ್ ಮಾಡಿ ಒಂದ್ ಎರಡ್ ದಿನ ಅಲ್ಲೇ ಇಟ್ಬಿಟ್ಟು ಆಮೇಲೆ ತಗೊಂಡ್ ಬಂದ್ ಕೊಟ್ಟಿದ್ರು ನಾವು ಎಷ್ಟು ದಿನ ಆಗಿದೆ ಸೀರಮ್ಗೆ ಅಂತ ಹೇಳ್ತೀವಿ, ಅದು ಹಿಮೋಲೈಸಿಸ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದು ಕರೆಕ್ಟ್ ಆಗಿ ಅವತ್ತು ಕಲೆಕ್ಟ್ ಮಾಡಿ ಅವತ್ತೇ ತಂದು ಕೊಟ್ರೆ ಕ್ಲೀನ್ ಆಗಿ ಜಾಸ್ತಿ ಶೇಕ್ ಮಾಡಿದಿರ ಕರೆಕ್ಟ್ ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ರೆ ಈ ತರ ಕ್ಲಿಯರ್ ಆಗಿ ಬರುತ್ತೆ ಸೀರಮ್.
ಹ್ಮ್
ಅವ್ರು ಬ್ಲಡ್ ತಂದು ಕೊಟ್ಮೇಲೆ ನಾವು ಸೀರಮ್ ಸಪರೇಟ್ ಮಾಡಿರೋದು ಕ್ಲಿಯರ್ ಆಗಿದೆ ಸೀರಮ್ ಕ್ಲಿಯರ್ ಆಗಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಆರ್ಗನ್ ಫಂಕ್ಷನ್ ಎಲ್ಲ ಮಾಡಿ ಕೊಟ್ಟಿದ್ವಿ.
ಹ್ಮ್
ಪ್ಲಸ್ ನಿಮ್ಮ ಇದಕ್ಕೆ ತೋರಿಸ್ತೀನಿ ಯಾವ್ಯಾವ ತರ ಮಾಡ್ತೀವಿ ಇಲ್ಲ ಆರ್ಗನ್ ಫಂಕ್ಷನ್ಸ್ ಅಂತ ಹೇಳ್ಬಿಟ್ಟು.
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.